ಭಾರೀ ಪೈಪೋಟಿ ನಡುವೆ ಚಿಕ್ಕಮಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಮೊಹಮ್ಮದ್ Nayaz ನೇಮಕಗೊಂಡಿದ್ದು, ಇಂದು ಸಿಡಿಎ ಕಚೇರಿಯಲ್ಲಿ ಪದಗ್ರಹಣ ಮಾಡಿದ್ದಾರೆ. ಗಣ್ಯಾತಿ ಗಣ್ಯರು ಸೇರಿದಂತೆ ನೂರಾರು ಜನ ನಯಾಜ್ಗೆ ಅಭಿನಂದನೆ ಸಲ್ಲಿಸಲು ಪ್ರಾಧಿಕಾರಕ್ಕೆ ತೆರಳಿ ಶುಭಾಶಯ ಕೋರಿದ್ದಾರೆ. ಹತ್ತಾರು ಜನ ರೇಸ್ನಲ್ಲಿದ್ದ ಪ್ರಾಧಿಕಾರದ ಗದ್ದುಗೆ ಏರುವಲ್ಲಿ Nayaz ಯಶಸ್ವಿಯಾಗಿದ್ದು, ಕೊನೆಗೆ ಮುಸ್ಲಿಂ ಮುಖಂಡನಿಗೆ ಅದೃಷ್ಟ ಒಲಿದು ಬಂದಿದೆ. ತೀವ್ರ ಒತ್ತಡ ಇದ್ದ ಪರಿಶಿಷ್ಟ, ಹಿಂದುಳಿದ ಮುಖಂಡರ ನಡುವೆ ಅಲ್ಪಸಂಖ್ಯಾತರ ಮತ ಬ್ಯಾಂಕ್ ಗಟ್ಟಿಗೊಳಿಸಿಕೊಳ್ಳಲು ಕಾಂಗ್ರೆಸ್ ನಾಯಕರು ಮುಂದಾಗಿದ್ದಾರೆ. ಕಳೆದ ಒಂದು ವರ್ಷದಿಂದ ಹಗ್ಗ ಜಗ್ಗಾಟದಂತೆ ಸಿಡಿಎ ಅಧ್ಯಕ್ಷ ಸ್ಥಾನಕ್ಕೆ ಲಾಬಿ ಮಾಡಲಾಗುತ್ತಿತ್ತು. ನಯಾಜ್ಗೆ ಮಣೆ ಹಾಕಿದ ನಂತರ ಬೇರೆ ಆಕಾಂಕ್ಷಿಗಳು ರಾಜೀನಾಮೆ ಮಾತನಾಡಿದ್ದು, ಮುಂದಿನ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಕುತೂಹಲ ಹೆಚ್ಚುತ್ತಿದೆ.
ಇವತ್ತು ವಿಶೇಷ ದಿನ ನನ್ನ ಜೀವನದಲ್ಲಿ. ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಲೀಡರ್ಗಳು ನನಗೆ ಇವತ್ತು ಈ ನಾ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಮಾಡಿ, ನೇಮಕ ಮಾಡಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಅವಕಾಶ ಮಾಡಿಕೊಟ್ಟು ನನಗೆ ನನ್ನ ಮೇಲೆ ಏನು ನಂಬಿಕೆ ಇಟ್ಟಿದ್ದಾರೆ, ಆ ನಂಬಿಕೆ ಹಂಡ್ರೆಡ್ ಪರ್ಸೆಂಟ್ ನಾನು ಉಳಿಸ್ಕೊಳ್ತೀನಿ. ಮತ್ತು ನಮ್ಮ ಯುವ ಜನಾಂಗಕ್ಕೆ ಒಂದು ಆ, ನಾನು ಒಂದು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಏನಂತ ಹೇಳಿದ್ರೆ, ಪ್ರಾಮಾಣಿಕವಾಗಿ ನಮ್ಮ ಪಕ್ಷದಲ್ಲಿ ದುಡಿದ್ರೆ ಯುವ ಯುವ ಜನಾಂಗಕ್ಕೂ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೆಯೋಕ್ಕೆ ಮತ್ತು ದೊಡ್ಡ ಮಟ್ಟದಲ್ಲಿ ಲೀಡರ್ ಆಗೋಕ್ಕೆ ಒಂದು ಅವಕಾಶ ಇದೆ. ಇಲ್ಲಿ ಬಂದಿರೋ ಎಲ್ಲ ನಮ್ಮ ಸ್ನೇಹಿತರಿಗೆ, ಪಕ್ಷದ ಲೀಡರ್ಗಳಿಗೆ, ಎಲ್ಲ ಕಾರ್ಯಕರ್ತರಿಗೆ, ಎಲ್ಲ ಮಾಧ್ಯಮ ಮಿತ್ರರಿಗೆ ತುಂಬ ಧನ್ಯವಾದಗಳು ಹೇಳ್ತಾ, ಮುಂದಿನ ದಿನಗಳಲ್ಲಿ ಈ ನಗರಾಭಿವೃದ್ಧಿ ಬಗ್ಗೆ ಎಲ್ಲ ರೀತಿಯಲ್ಲಿ ಎಲ್ಲ ಸ್ಟಾಫಿಗೆ ಮತ್ತು ಸದಸ್ಯರಿಗೆ ಎಲ್ಲರಿಗೂ ಇಟ್ಕೊಂಡು ನಗರದಲ್ಲಿ ಏನೇನು ಕೆಲಸ ಪೆಂಡಿಂಗ್ ಇದೆ ಮತ್ತು ಮುಂದಿನ ದಿನದಲ್ಲಿ ಮುಂದಿನ ದಿನಗಳಲ್ಲಿ ಏನೇನು ಡೆವಲಪ್ಮೆಂಟ್ಸ್ ಆಗಬೇಕು, ಅದಕ್ಕೆ ನಾನು ಇರೋ ಪೀರಿಯಡ್ ಒಳಗೆ ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ.